Hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನು ಮಾಡ್ತಾಯಿದ್ದೀನಿ ನೋಡೋಣ. ಅದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇವತ್ತು ಮಿಲೆಟ್ಸ್ ದೋಸೆ ಮಾಡ್ತಾಯಿದ್ದೀನಿ, ಅದಕ್ಕೆ ಕಲಸಿಡ್ತಾಯಿದ್ದೀನಿ. ಆಮೇಲೆ ಅನ್ನಕ್ಕೆ ಸಾರಿಗೆ ಇಟ್ಕೊಂಡು ಬಿಡ್ತಾಯಿದ್ದೀನಿ. ಸೊಪ್ಪು ಸಾರಿತ್ತು ನಿನ್ನೆದು, ಹಂಗಾಗಿ ಸೊಪ್ಪು ಸಾರು ಕುದಿಸಿಡ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ಕ್ಯಾಬೇಜ್ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಕ್ಯಾಬೇಜ್ ಕಟ್ ಮಾಡಿ ಇಡ್ತಾಯಿದ್ದೀನಿ. ಇದು ತೆಂಗಿನಕಾಯಿ ಬಂದು ಚಟ್ನಿ ಮಾಡಲಿಕ್ಕೆ. ದೋಸೆಗೆ ಯಾವುದೇ ದೋಸೆಗಾಗಲಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ತುಂಬ ಎಲ್ಲ ಚಟ್ನಿನೇ ಇಷ್ಟ ಆಗುತ್ತೆ ಎಲ್ರಿಗೂ. ಕ್ಯಾಬೇಜ್ ಬಂದಿದೆ, ಹಂಗಾಗಿ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಅದೆಲ್ಲ ಸ್ವಲ್ಪ ಹಿಂಡಿ ನೀರು ತೆಗೆದುಬಿಟ್ರೆ ಪಲ್ಯ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀರೆಲ್ಲ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಹಂಗಾಗಿ ಹಿಂಡಿ ತೆಗೆದಿಟ್ಟಿದ್ದೀನಿ. ಕ್ಯಾಬೇಜ್ ಹೆಸರು ಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕೊಬ್ಬರಿ ಸ್ವಲ್ಪ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಪಲ್ಯನೇ ಊಟ ಮಾಡ್ಕೋಬೋದು ಅನ್ನೋ ಥರ ಅಷ್ಟಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಇದು ನೀರಿತ್ತಲ್ಲ, ನೀರು ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ರಸ ಮಾಡ್ಕೊಂಬಿಡೋಣ ಅಂತ ರಸಗೆ ಹಾಕ್ಕೊಂಡು ರಸಗೆ ಇಟ್ಕೊಂಡೆ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಡುಗೆ ಆದಮೇಲೆ ಈಗ ದೋಸೆಗೆ ದೋಸೆ ಮಾಡ್ಕೊತಾ ಇದ್ದೀನಿ. ಈಗ ಎರಡು ಹೆಂಚಿಟ್ಕೊಂಡಿದ್ದೀನಿ. ಎರಡು ಹೆಂಚಿಟ್ಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ. ಈಗ ಟೀ ಇಷ್ಟು ಬೆಳಿಗ್ಗೆ ಕೆಲಸ ನಂದು ಮುಗಿಯುತ್ತೆ. ಟೀ ಆದರೆ ಬೆಳಿಗ್ಗೆ ಕೆಲಸ ಮುಗೀತು. ಈಗ ನೆಕ್ಸ್ಟು ಸ್ನಾನ ಎಲ್ಲ ಆದಮೇಲೆ ಆಮೇಲೆ ಬಂದು ಪಾತ್ರೆ ಈ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಮಾಡ್ಕೋಬೇಕು. ಸ್ಲಾಬ್ ಕ್ಲೀನು, ಸ್ಟವ್ ಕ್ಲೀನು ಎಲ್ಲ ಆಮೇಲೆ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ನನ್ನ ಮಗ ನಾನಷ್ಟೇ ಅಂತ ಹೇಳಿದ್ನಲ್ಲ, ಇಬ್ಬರೇ ಊಟಕ್ಕಿರೋದು ಯಾವಾಗಲೂ. ಇದು ಸಾಯಂಕಾಲ ನನ್ನ ಸೊಸೆ ಬಂದು ಏನೋ ತಗೊ ತೊಗೊಂಡು ಬಂದಿದ್ಲು, ಫ್ರೆಂಡ್ ಏನೋ ಕೊಟ್ರಂತೆ. ಅವ್ರು ಮಂಗ್ಳೂರಿಗೆ ಹೋಗಿದ್ರು, ಅಲ್ಲಿಂದ ಏನೋ ತಂದಿದ್ರಂತೆ. ಕಜ್ಜಾಯ ಮತ್ತು ಹಲ್ವ ಕೊಟ್ಟಿದ್ದರು. ಇವಳಿಗೆ ಮತ್ತು ಅವ್ರ ಫ್ರೆಂಡಿಗೆ ಇನ್ನೊಬ್ರು ಕೊಡಲಿಕ್ಕೆ ಎರಡು ಬಾಕ್ಸ್ ಕೊಟ್ಟಿದ್ದಾರೆ. ಅವೆರಡು ಮತ್ತು ಜಾಕ್ ಫ್ರೂಟಿಂದು ಕೊಟ್ಟಿದ್ದರು. ಇವು ನಮ್ಮ ಸೊಸೆಗೆ ತುಂಬ ಇಷ್ಟ ಅಂತ ಜಾಕ್ ಫ್ರೂಟ್ದು, ಹಾಗಾಗಿ ಇದು ಒಡವೆ ಏನೋ ಕೊಟ್ಟಿದ್ರು ಅವ್ರಿಗೆ.